ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಹಿಂದೂ ಧರ್ಮದ ಅತ್ಯಂತ ಪುರಾತನ ಹಾಗೂ ಪವಿತ್ರವಾದ ಉತ್ಸವಗಳಲ್ಲಿ ಪ್ರಮುಖವಾದಂಥದ್ದು ಹಾಗೂ ಜಾಗತಿಕ ಮಟ್ಟದಲ್ಲಿ ಸದ್ದು ಮಾಡುತ್ತಿರುವ ಮಹಾಕುಂಭಮೇಳ ಕಳೆದ ಮೂರು ವಾರಗಳಿಂದ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಯಶಸ್ವಿಯಾಗಿ ನಡೆದು ನಡೆಯುತ್ತಾ ಬರ್ತಿದೆ. ಈಗಾಗಲೇ ಸುಮಾರು ಮೂವತ್ತು ಕೋಟಿಗೂ ಹೆಚ್ಚು ಜನ ಈ ಒಂದು ಪುಣ್ಯ ಸ್ನಾನವನ್ನ ತೆಗೆದುಕೊಂಡಿದ್ದಾರೆ. ಇದೀಗ ದೇಶದ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿರವರು ಉತ್ತರ ಪ್ರದೇಶದ ಪ್ರಯಾಗ್ರಾಜ್ಗೆ ಭೇಟಿ ಕೊಟ್ಟು ಅಲ್ಲಿ ಕುಂಭಮೇಳದಲ್ಲಿ ಭಾಗಿಯಾಗಿ ಅಲ್ಲಿನ ತೀರ್ಥ ಸ್ನಾನವನ್ನ ಮಾಡುವುದರ ಮೂಲಕ ಸನಾತನ ಧರ್ಮದ, ಹಿಂದೂ ಧರ್ಮದ ಪ್ರಮುಖ ಪ್ರಾಮುಖ್ಯತೆಯನ್ನ ಇಡೀ ಜಗತ್ತಿಗೆ ಸಾರಿದ್ದಾರೆ. ಹಾಗೂ ತಾವು ಹಿಂದುವಾಗಿ ಹಾಗೂ ತಮ್ಮ ಧರ್ಮವನ್ನ ಪಾಲಿಸುವುದು ಅವರ ಕರ್ಮ ಅಂತ ಕೂಡ ಈ ಮೂಲಕ ಹೇಳಿದ್ದಾರೆ. ಸ್ನೇಹಿತರೆ, ಈ ದಿನ ಅಂದ್ರೆ ಜನವರಿ ಐದು ಎರಡ್ ಸಾವಿರದ ಇಪ್ಪತ್ತೈದು ರಥಸಪ್ತಮಿಯ ದಿನ ಪ್ರಧಾನಮಂತ್ರಿಗಳು ಉತ್ತರ ಪ್ರದೇಶಕ್ಕೆ ಭೇಟಿ ಕೊಡ್ತಾರೆ. ಅಲ್ಲಿಂದ ಅವರನ್ನ ಆ ರಾಜ್ಯದ ಮುಖ್ಯಮಂತ್ರಿಗಳಾಗಿರುವಂತಹ ಯೋಗಿ ಆದಿತ್ಯನಾಥ್ ರವರು ಅವರನ್ನ ಸ್ವಾಗತ ಮಾಡಿಕೊಂಡು ಅರೈಲ್ ಘಾಟ್ನಿಂದ ಬೋಟ್ ನಲ್ಲಿ ಇಬ್ರು ಕೂಡ ಜೊತೆಯಾಗಿ ಕುಂಭಮೇಳ ನಡೆಯುತ್ತಿರುವಂತಹ ಸ್ಥಳಕ್ಕೆ ಆಗಮಿಸ್ತಾರೆ. ಬಳಿಕ ಕೇಸರಿ ಬಟ್ಟೆಯಲ್ಲಿ ಕಾಣಿಸಿಕೊಂಡಂತಹ ಪ್ರಧಾನಮಂತ್ರಿಗಳು ಅವರು ಬಿಗಿ ಭದ್ರತೆಯಲ್ಲಿ ಗಂಗಾ, ಯಮುನಾ ಹಾಗೂ ಸರಸ್ವತಿ ತ್ರಿವೇಣಿ ಸಂಗಮದ ಕ್ಷೇತ್ರದಲ್ಲಿ ಹೋಗ್ತಾರೆ. ಅಲ್ಲಿ ಪವಿತ್ರ ಸ್ನಾನವನ್ನ ಕೈಗೊಳ್ತಾರೆ. ತ್ರಿವೇಣಿ ಸಂಗಮದ ನೀರಿನಲ್ಲಿ ಮೂರು ಬಾರಿ ಮುಳುಗು ಹಾಕಿ ದೇವರಲ್ಲಿ ವಿಶೇಷ ಪ್ರಾರ್ಥನೆಯನ್ನ ಸಲ್ಲಿಸಿದರು. ಹಾಗೆ ನೀರಿನಲ್ಲಿ ನಿಂತು ಕೈಯಲ್ಲಿ ರುದ್ರಾಕ್ಷಿಯನ್ನ ಹಿಡಿದು ಜಪ ಮಾಡಿ ಮಂತ್ರ ಪಠಣ ಮಾಡುತ್ತಾ ಗಂಗಾ ನದಿಗೆ ನಮಸ್ಕಾರವನ್ನ ಮಾಡ್ತಾರೆ. ನೀವು ಈ ಫೋಟೋದಲ್ಲಿ ನೋಡ್ತಾ ಇರ್ಬೋದು, ಮೋದಿರವರು ಗಂಗಾ ನದಿಯಲ್ಲಿ ನಿಂತು ಮಂತ್ರಗಳನ್ನ ಉಚ್ಚರಿಸ್ತಾ ಹಾಗೂ ಅದೇ ಅದೇ ಸಮಯದಲ್ಲಿ ರುದ್ರಾಕ್ಷಿ ಮಣಿಯಲ್ಲೂ ಕೂಡ ಅವರು ದೇವರನ್ನ ನೆನಪು ನೆನೆಸ್ಕೊಳ್ಳುತ್ತಾ ಅವರು ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಈ ರೀತಿಯಾಗಿ ನರೇಂದ್ರ ಮೋದಿರವರು ಹಿಂದೂ ಧರ್ಮದ ಸಂಸ್ಕೃತಿಯನ್ನ ಇಡೀ ಜಗತ್ತಿಗೆ ಸಾರುವಂತಹ ಒಂದು ಕೆಲಸವನ್ನ ಕೂಡ ಮಾಡಿದ್ದಾರೆ. ನಮ್ಮ ಧರ್ಮದ ಮುಂದೆ ಯಾವ ನಾಯಕರೇ ಆಗ್ಲಿ ತಲೆ ಬಾಗಿಸಲೇಬೇಕು ಅನ್ನುವಂತಹ ಒಂದು ಮಾತನ್ನ ಕೂಡ ಇದೀಗ ಮೋದಿರವರು ಹೇಳಿದ್ದಾರೆ. ಹೀಗೆ ಮಾಡಿದ ಪಾಪಗಳು ನೀರಿನಲ್ಲಿ ಮುಳುಗಿದ ಮಾತ್ರಕ್ಕೆ ತೊಡೆದು ಹೋಗುತ್ತಾ ಅಂತ ಹೇಳಿ ಬಿಜೆಪಿಯ ಕೆಲವೊಂದಷ್ಟು ನಾಯಕರು ಅವರಿಗೆ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಹಾಗೆ congress ನ ಹಲವಾರು ನಾಯಕರು ಇದೀಗ ಈ ಕುಂಭಮೇಳದಲ್ಲಿ ಭಾಗ ಭಾಗಿಯಾಗಿ ಹಾಗೂ ಅಲ್ಲಿ ಪುಣ್ಯ ಸ್ನಾನವನ್ನ ಪಡ್ಕೊಳ್ತಿದ್ದಾರೆ. ಹಾಗಾದ್ರೆ ಕಾಂಗ್ರೆಸ್ಸಿಗರು ಪಾಪ ಮಾಡಿಲಿಲ್ವಾ? ನಾವು ಯಾವುದೇ ಪಕ್ಷ ಪರವಾಗಿ ಇಲ್ಲ, ಆದ್ರೆ ಈ ಒಂದು ಮಹಾಕುಂಭಮೇಳದಂತಹ ಮಹಾ ತೀರ್ಥ ಸ್ನಾನದಲ್ಲೂ ಕೂಡ ರಾಜಕೀಯದ ಒಂದು ಆಟವನ್ನ ಆಡ್ತಾ ಇದ್ದಾರಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು. ಯಾಕೆ ಅಂದ್ರೆ ನಾವು ನಾವು ಯಾವುದೇ ಪಕ್ಷದಲ್ಲಿ ನೀವಿರಿ, congress ಅಲ್ಲಿರಿ, bjp ನೀವೆಲ್ಲರೂ ಕೂಡ ಹಿಂದೂಗಳು. ಹಿಂದುತ್ವವನ್ನ ನಾವು ಅನುಸರಿಸೋದು, ನಮ್ಮ ಧರ್ಮವನ್ನ ನಾವು ಪಾಲನೆ ಮಾಡೋದು ಅದು ನಮ್ಮ ಕರ್ತವ್ಯ. ಅಂತಹದ್ರಲ್ಲಿ ಇದ್ರಲ್ಲೂ ಕೂಡ ರಾಜಕೀಯ ಹುನ್ನಾರವನ್ನ ಹೆಣೆಯೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಎದ್ದಿರುವಂತಹ ಒಂದಷ್ಟು ಪ್ರಶ್ನೆಗಳು. ಹಾಗೆ ಗಂಗಾ ಸ್ನಾನದ ಬಳಿಕ ಪ್ರಧಾನಮಂತ್ರಿಯವರು ಪ್ರಯಾಗ್ರಾಜ್ನಲ್ಲಿ ಮಲಗಿರುವ ಭಂಗಿಯಲ್ಲಿರುವಂತಹ ಭಗವಾನ್ ಹನುಮಂತನ ದೇವಾಲಯ ಹಾಗೂ ಅಕ್ಷತೆಯ ವತ್ಗೆ ಭೇಟಿ ನೀಡಿದ್ದಾರೆ. ಅಂದ್ರೆ ಅಕ್ಷಯವತ್ಗೆ ಎನ್ನುವಂತಹ ಜಾಗಕ್ಕೂ ಕೂಡ ಅವರು ಭೇಟಿ ನೀಡಿದ್ದಾರೆ. ಅಲ್ಲಿಯೇ ದೇವತೆಯ ದರ್ಶನವನ್ನು ಪಡೆದಿದ್ದಾರೆ. ಈ ವೇಳೆ ಅರ್ಚಕರು ವಿಶೇಷ ಶಕ್ತಿಯುಳ್ಳ ದಾರವನ್ನು ಪ್ರಧಾನಮಂತ್ರಿಯವರಿಗೆ ಅವರ ಕೈಗೆ ಕಟ್ಟಿದ್ದಾರಂತೆ. ಇನ್ನು ಮಹಾಕುಂಭ ಮೇಳಕ್ಕೆ ಪ್ರಧಾನಿ modi ಅವರು ವಿಶೇಷ ಸಿಹಿ ತಿನಿಸನ್ನ ತಂದಿದ್ರು ಹಾಗೂ ಸ್ವತಃ ಅವರೇ ಅದನ್ನ ಭಕ್ತಾದಿಗಳಿಗೆ ಹಂಚಿದ್ದಾರೆ ಅಂತಾನೂ ಕೂಡ ತಿಳಿದು ಬಂದಿದೆ. ಈ ವೇಳೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳು ಪ್ರತಿಯೊಂದು ಹಂತದಲ್ಲೂ ಕೂಡ ಸ್ವತಃ modiಯವರ ಜೊತೆಗಿದ್ದು ಅವರನ್ನ ಅವರ ಉಪಸ್ಥಿತಿಯಲ್ಲಿ ಅವರನ್ನ ನೋಡ್ಕೊಂಡ್ರು ಅಂತ ಕೂಡ ಹೇಳಲಾಗ್ತಿದೆ. ಹೀಗೆ ನಮ್ಮ ಸನಾತನ ಧರ್ಮವನ್ನ ಪ್ರತಿಯೊಬ್ರು ಕೂಡ ಒಪ್ಕೊಳ್ಬೇಕಾಗತ್ತೆ. ಇದರ ಬಗ್ಗೆ ಹಲವಾರು ಪ್ರಶ್ನೆಗಳು ಏನಿದೆ, ಇದರ ಮಧ್ಯೆ ಜಾತಿ ಆಗಿರ್ಬೋದು, ಇದರ ಮಧ್ಯೆ ಯಾವುದೇ ಒಂದು ಧರ್ಮವನ್ನಾಗಿರ್ಬೋದು, ರಾಜಕೀಯ ರಾಜಕೀಯನ್ನಾಗಿರ್ಬೋದು ತರುವುದು ತಪ್ಪು ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವು ಕೂಡ modi ಫ್ಯಾನ್ಸ್ ಆಗಿದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ಜೈ modi ಅಂತ ಹೇಳಿ ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.